ಇದ್ದದ್ದು ಇದ್ದಂಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದರಂತೆ. ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ ರೀ. ಹೆಂಗಿದ್ರಿ ಎಲ್ಲ? I hope ನೀವೆಲ್ಲ ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ ರೀ. ಇವತ್ತು ನಮ್ಮ ಬಿಜಾಪುರ, ಬಾಗಲಕೋಟ, ಬೆಳಗಾವ ಜಿಲ್ಲೆದಾಗ ಒಂದು ಅದ್ಭುತ ಚಿಂತನೆಯನ್ನು ತೆಗೆದುಕೊಂಡು ಬಂದೀನಿ. ಏನಪ್ಪ, ಹಾದಿಗೊಂದು ಹೊಲ ಇರಬೇಕು, ಊರಿಗೊಂದು ಮನೆ ಇರಬೇಕು. <laughs> ಹಂಗೇನಿಲ್ರಿ, ಭಾಳ ವಿಚಿತ್ರ ಅದ ಬಿಜಾಪುರ. ಮತ್ತು ಇವು ಗಾದೆ ಮಾತ ನುಡಿಗಟ್ಟುಗಳು ನಾವು ಭಾಳ ಈಗ ಟ್ರೆಂಡ್ಗಳಲ್ಲಿ ಬರ್ತಾಯಿದೆ. ಒಂದೊಂದು ಮಾತುಗಳು ನುಡಿದರೆ ಮುತ್ತಿನ ಹಾರದಂತಿರಬೇಕು. ಕ್ವಶನ್ ಮಾರ್ಕ್ ಹಾಕಿದರೆ ಎಲ್ಲವೂ ಅರ್ಥ ಆಗತ್ತೆ. ಮಾತಾಡಬೇಕಾ, ಮೌನ ಬಂಗಾರನ, ಮಾತು ಬೆಳ್ಳಿನ ಏನು ಅನ್ನೋದು ಈ ಯೂಟ್ಯೂಬ್ನಲ್ಲಿ ಇವತ್ತು ಗೊತ್ತಾಗ್ತಾ ಇದೆ. ಒಂದೊಂದು ಮಾತುಗಳು ಹೇಗೆ ಅನ್ನೋದು ಹೇಳ್ತೀನಿ. ಇವತ್ತಿಗೂ ಕೂಡ ನಮ್ಮ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ ಇರುವಂಥ ಈ ಮಾತುಗಳು ಅದನ್ನು ಇವತ್ತು ಟಚ್ ಮಾಡಲಿಕ್ಕೆ ಆಗಲ್ಲ ನಿಮಗೆಲ್ಲ, ಅಥವಾ ನನಗೂ ಆಗಲ್ಲ, ಯಾರಿಗೂ ಆಗಲ್ಲ. ಯಾಕೆ ಅಂದರೆ ಅವು ವಿವಾದಾತ್ಮಕ ಹೇಳಿಕೆ, ಕಂಟ್ರವರ್ಸಿ ಆಗುತ್ತೆ. ನಮ್ಗೆ ಇಂಗ್ಲೀಷ್ ಬರಲ್ಲ, ಕಂಟ್ರವರ್ಸಿ ಆಗುತ್ತೆ, ವಿವಾದ ಹೇಳುತ್ತೆ, ಬುಗುಲು ಹೇಳುತ್ತೆ. ಯಾಕೆ ಅಂದಿನ ಕಾಲದಲ್ಲೆಲ್ಲ ಆ ಜನಾಂಗಗಳನ್ನು ಬಳಸಿ ಆ ಹೆಸರುಗಳನ್ನು ಮೂಲಕ ಸೂಚಿಸುವ ಮೂಲಕ ನುಡಿಗಟ್ಟುಗಳನ್ನು ಹೇಳ್ತಾ ಇದ್ರು ಇಂಡೈರೆಕ್ಟಾಗಿ. ಅಂದರೆ ಬಟ್ಟೆಲಿ ಕಟ್ಟಿ ಕಲ್ಲು ಕಟ್ಟಿ ಹೊಡಿತಾರ ಅಂತ ತರಲ್ಲ, ಆ ಥರ ನುಡಿಗಟ್ಟುಗಳು ಎಲ್ಲ ಭಾಳ ಪ್ರಚಲಿತಿವೆ. ಅವನ್ನೆಲ್ಲ ಇಲ್ಲಿ ಮಾತಾಡಲಿಕ್ಕೆ ಆಗಲ್ಲ, ಬರೆದಿಡಬಹುದು, ಅದನ್ನು ದಾಖಲಿಲ್ಲ. ಯಾಕಂದರೆ ಒಬ್ಬರ ಬಾಯಿಂದ ಒಬ್ಬರಿಗೆ ಹರಡುತ್ತಾ ಬಂತು. ಹಿಂದಿನ ನಮ್ಮ ಹಿರಿಯರೆಲ್ಲ ಹೇಳಿದರು. ಅಂದರೆ ಡೈರೆಕ್ಟಾಗಿ ಮನೆ ಚುಚ್ಚಬಾರ್ದು, ಇಂಡೈರೆಕ್ಟಾಗಿ ಚುಚ್ಚಬೇಕಂತೇಳಿ ಏನು ಮಾಡಿದರು, ಆ ನುಡಿಗಟ್ಟುಗಳನ್ನು, ಗಾದೆ ಮಾತುಗಳನ್ನೆಲ್ಲ ಹೇಳಿದರು. ಅವನ್ನೆಲ್ಲ ಈಗ ಹೇಳಕ್ಕೆ ಹೋದರೆ ಜನ ಏನಪ್ಪ ನೀ ಯಾರು ನೀನು ಹೇಳೋನು ಅಂತೇಳಿ ಕೇಳುವಂಥ ಪರಿಸ್ಥಿತಿ ಇದೆ. ಅವು ಈಗ ಪುಸ್ತಕ ರೂಪದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅವುಗಳನ್ನು ಯಾರು ಹೇಳಿದರು? ಯಾಕಂದರೆ ಒಬ್ಬರ ಬಾಯಿಂದ ಒಬ್ಬರು ಬಂದಿದೆ. ಯಾರಪ್ಪ ನೀನು ಹೇಳುವಂಥ ಕೇಳುವಂಥ ಕಾಲ ಘಟ್ಟ ಬಂದಿದೆ. ಅವೆಲ್ಲ ಆ ಸಾಹಿತ್ಯ ಇವತ್ತು ಸಂಗ್ರಹ ಆಗಬೇಕಾಗಿದೆ. ನಾನು ಹೇಳೋದು ಕೆಲವೊಂದಿಷ್ಟು ಗಾದೆ ನುಡಿಗಟ್ಟುಗಳೆಲ್ಲ ಜಾತಿ ಆಧಾರದ ಮೇಲೆ, ಅಂದರೆ ಜನರಿಗೆ ಆಡು ಭಾಷೆಯಲ್ಲಿ ತಿಳಿಯುವಂತೆ ಹೇಳಿದರು. ಈಗ ಅದನ್ನು ಏನಾದರೂ ನಾನು ಇವತ್ತು ಒಂದೇ ಒಂದು ವಾಕ್ಯನ ಹೇಳಕ್ಕೆ ಹೋದರೆ ಜನ ಯಾಕಪ್ಪ ನಮ್ಮ ಜನಾಂಗದ ಮೇಲೆ ನೀನು ಹೇಳಿದಿ ಅಂತ ಕೇಳ್ತಾರೆ. ಯಾಕಂದರೆ ಅದಕ್ಕೆ ದಾಖಲಿಲ್ಲ, ಯಾರು ಹೇಳಿದ್ರು ಅನ್ನೋದು ದಾಖಲಿಲ್ಲ. ಹೀಗಾಗಿ ಅರ್ಥಗರ್ಭಿತವಾಗಿ ಮನಸ್ಸಿಗೆ ನಾಟುವಂತೆ ಹೇಳುವುದೇ ಗಾದೆ ಮಾತುಗಳು, ನುಡಿಗಟ್ಟುಗಳೆಲ್ಲ. ಹೀಗಾಗಿ ಅಂಥವನ್ನೆಲ್ಲ ಹೇಳಲ್ಲ. ಅಂದರೆ ಇದೊಂದು ಉದಾಹರಣೆ ಮೂಲಕ ನಿಮ್ಗೆ ಹೇಳ್ತೀನಿ, ಯಾವ ಒಳ್ಳೇದಿದೆ ಅದನ್ನಷ್ಟು ಹೇಳ್ತೀನಿ. ಹಾದಿಗೊಂದು ಹೊಲ, ಊರಿಗೊಂದು ಮನೆ. ಏನ್ರಿ ಇದು ಹಿಂಗಂದ್ರೆ? ಅರ್ಥ ಎರಡು ಮೂರು ಅರ್ಥಗಳಲ್ಲಿ ಕೊಡುತ್ತೆ. ನಾವು ಅದನ್ನು ಚೆನ್ನಾಗಿ ಅರ್ಥೈಸ್ಕೊಂಡ್ರೆ ಮಾತ್ರ ಜೀವನ ಅದ್ಭುತವಾಗಿರುತ್ತೆ. ಹಾದಿಗೊಂದು ಹೊಲ ಅಂದರೆ ನಾವೇನು ಖರೀದಿ ಮಾಡ್ಬೇಕಂತೇನಿಲ್ಲ. ಹಿಂದೆ ಎಲ್ಲ ಇದ್ರು ಅಂದರೆ ಒಂದೊಂದು ದಿಕ್ಕಿಗೆ, ಪೂರ್ವಕ್ಕೊಂದು ಹೊಲ, ಪಶ್ಚಿಮಕ್ಕೊಂದು ಹೊಲ, ದಕ್ಷಿಣಕ್ಕೊಂದು ಹೊಲ, ಉತ್ತರಕ್ಕೊಂದು ಹೊಲ. ಹೀಗಾಗಿ ಎಲ್ಲ ದೊಡ್ಡ ದೊಡ್ಡ ಜಮೀನ್ದಾರರು ಇರ್ತಿದ್ರು. ಅವರೆಲ್ಲ ಹೋಗುವಾಗ ಏನಾಗತ್ತು, ಕೃಷಿ ಮಾಡುವಾಗ ಜನರಿಗೆ ಹೇಳ್ತಾ ಇದ್ರು, ನೋಡಿ ಕಾಕ, ನೀ ಇವತ್ತು ಇದನ್ನು ಮಾಡಬೇಕಾಗಿತ್ತು, ನೀನು ಮಾಡಿಲ್ಲ. ಮಳೆ ಬರ್ತಾ ಇದೆ, ರೆಂಟೆ ಕುಂಟೆ ಹೊಡಿಬೇಕಾಗಿತ್ತು, ಹೊಡೆದಿಲ್ಲ. ಬೇಗ ಮಾಡಿ, ಮಳೆ ಬರ್ತಾ ಇದೆ, ಬಿತ್ತನೆ ಟೈಮ್ ಆಗಿದೆ, ಬಿತ್ತನೆಗೆ ನೀನು ವ್ಯವಸ್ಥೆ ಮಾಡಂತೇಳಿ ಜನ ಹೇಳ್ತಾ ಇದ್ರು. ಹೀಗಾಗಿ ಹಾದಿಗೊಂದು ಹೊಲ ಇದ್ರೆ ಮಾಹಿತಿ ಸಿಗ್ತಾ ಇತ್ತು. ಇವತ್ತು ಯಾರ ಜೊತೆನೂ ನಾವು ಬೆರಿತಾ ಇಲ್ಲ, ನಮ್ಮ ಪಾಡಿಗೆ ನಾವು ಇದ್ದೀವಿ. ಹಿಂಗಾಗಿ ಹಳ್ಳಿಯಲ್ಲಿ ಅಂದರೆ ಆತ ಹೇಳ್ತಾರೆ, ಹಾದಿಗೊಂದು ಹೊಲ ಇದ್ರೆ ತಮ್ಮ ಎಲ್ಲ ಗೊತ್ತಾಗತ್ತೆ, ಯಾವಾಗ ಬಿತ್ತನೆ ಮಾಡಬೇಕು, ಯಾವಾಗ ಹರಗಬೇಕು, ಯಾವತ್ತು ರೆಂಟೆ ಕುಂಟೆ ಹೊಡಿಬೇಕು, ಔಷಧಿ ಯಾವ ಸಿಂಪಡಣೆ ಅಂದರೆ ಹೇಳ್ತಾ ಇದ್ರು. ನಾವೇ ಹೊಲಕ್ಕೆ ಹೋಗಲಿಲ್ಲ ಅಂದರೆ ಏನು ಗೊತ್ತಾಗತ್ತೆ ಅಂದರೆ ಅಕ್ಕಪಕ್ಕದ ರೈತರೆಲ್ಲ ಬರುವಾಗ ಹೋಗುವಾಗ ಗಮನಿಸಿರ್ತಾರೆ ನಮ್ಮ ಹೊಲಗಳನ್ನು, ಬೆಳೆಗಳನ್ನು. ನೋಡಿ, ನಿಮ್ಮ ಹೊಲಕ್ಕೆ ಕ್ರಿಮಿಕೀಟಗಳು ಬಾಧೆ ಆಗ್ತಾ ಇದೆ, ಔಷಧಿ ಸಿಂಪರಣೆ ಮಾಡಿ ಅಂತ ಹೇಳ್ತಾರೆ. ಅವಾಗ ನಾವು ಎಚ್ಚೆತ್ತುಕೊಳ್ಬೇಕು, ನಮ್ಮ ಹೊಲಕ್ಕೆ ಈ ಥರ ಆಗಿದೆ, ನಾವು ಮಾಡಬೇಕು. ಮಳೆ ಜಾಸ್ತಿ ಆಗಿದೆ ನೋಡಿ, ಒಡ್ಡು ಬದು ಏನೋ ಇದು ಆಗ್ತಾ ಇದೆ ನೋಡಿ ಅಂತೇಳಿ ಅಷ್ಟೇ ಹೇಳಿ ಹೋಗ್ತಾರೆ. ಹೀಗಾಗಿ ಆಗು ಹೋಗುಗಳ ಬಗ್ಗೆ ರೈತರ ಜೊತೆ ನಾವು ಸಂಪರ್ಕ ಕಲ್ಪಿಸ್ಲಿಕ್ಕೆ ಹೇಳಿದಾರೆ. ಹಾದಿಗೊಂದು ಹೊಲ ಇದ್ದರೆ ನಿನಗೆಲ್ಲ ಮಾಹಿತಿ ಸಿಗತ್ತೆ ಅಂತೇಳಿ. ಅಂದರೆ ಸ್ವಲ್ಪ ತಿರುಗಾಡಬೇಕು ಅವ್ರ ಹೊಲ ಮತ್ತು ಇದು ಈ ಕಡೆ ಆ ಕಡೆ ಎಲ್ಲ ನಾವು ಹೋದರೆ ಚೆನ್ನಾಗಿ ಗೊತ್ತಾಗತ್ತೆ. ಇನ್ನೇ ಊರಿಗೊಂದು ಮನೆ ಇರಬೇಕು ಅಂದರೆ ಕಟ್ಟಬೇಕಾ? ಊರಿಗೊಂದು ಮನೆ ಅಪಾರ್ಟ್ಮೆಂಟು ಅಥವಾ ಮನೆಯನ್ನು ಖರೀದಿ ಮಾಡಬೇಕಾ? ಅಷ್ಟು ದುಡ್ಡು ಇದೆಯಾ? ಅದಲ್ಲ. ಊರಿಗೊಂದು ಮನೆ ಅಂದರೆ ಪ್ರತಿ ಯಾವುದೇ ಹಿಂದಿನ ಕಾಲದಲ್ಲಿ ಏನಾಗಿತ್ತು, ಬಸ್ಸಿನ ಸೌಕರ್ಯ ಇಲ್ಲದಾಗ ಅಥವಾ ಚಕ್ಕಡಿ ಮೂಲಕ ಹೋಗುತ್ತಿರುವಾಗ, ಯಾವುದೋ ಒಂದು ಊರಿಗೆ ಹೋದಾಗ ಅಥವಾ ಬರುವಾಗ ಕತ್ತಲೆ ಆದಾಗ ಅಥವಾ ಏನೋ ವಿಶ್ರಮಿಸಲಿಕ್ಕೆ ಜನರ ಪರಿಚಯ ಇದ್ದಾಗ ಏನೋ ಒಂದಿಷ್ಟು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ರು. ಹಿಂಗಾಗಿ ಪರಿಚಯ ಆದರೆ ನಮ್ಮವರಿದ್ದಾರೆ, ನಮ್ಮ ಕಾಕ ಇದ್ದಾನೆ, ಕಲ್ಲಪ್ಪ ಇದ್ದಾನೆ, ಮಲ್ಲಪ್ಪ ಇದ್ದಾನೆ ಆ ಊರಲ್ಲಿ, ಹೋಗೋಣ, ಅಲ್ಲಿ ಕೇಳೋಣ, ಒಂದಿಷ್ಟು ಇಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತಾನೆ. ಅಥವಾ ಈ ವಧುವರರ ಏನಾದರೂ ಮಾಹಿತಿ ಬೇಕಾದರೆ ಅವ್ರು ಹೇಳ್ತಿದ್ರು, ಏ ಆ ಊರಲ್ಲಿ ನನಗೆಲ್ಲ ಪರಿಚಯ ಇದಾರೆ ರೀ, ಕಲ್ಲಪ್ಪ ಗೊತ್ತು ನನಗೆ, ಮಲ್ಲಪ್ಪ ಗೊತ್ತು, ಅವ್ರನ್ನ ನಾನು ಕೇಳ್ತೀನಿ ಹೋದಾಗ ಅವ್ರ ಮನೆತನ ಹೇಗಿದೆ ಅಂತೇಳಿ. ಹೀಗಾಗಿ ಊರಿಗೊಂದು ಮನೆ ಇರ್ಬೇಕಂದ್ರೆ ಪ್ರತಿಯೊಂದು ಊರಕ್ಕೆ ಹೋದಾಗ, ಪಟ್ಟಣಕ್ಕೆ ಹೋದಾಗ ಅವರ ಜನರ ಪರಿಚಯ, ಒಡನಾಟ ಇರ್ಬೇಕಂತೇಳಿ ಹೇಳಿದ್ರು. ಅದಕ್ಕೆ ಆ ಅರ್ಥವನ್ನು ಊರಿಗೊಂದು ಮನೆ ಅಂದರೆ ಮನೆ ಒಂದು ಐಡೆಂಟಿಫಿಕೇಶನು ಗೊತ್ತಿರಬೇಕು. ಆ ಊರಿನಲ್ಲಿ ಒಂದು ಮನೆ, ಅವನ ವ್ಯಕ್ತಿತ್ವ ಅಥವಾ ವ್ಯಕ್ತಿಯ ಪರಿಚಯ ಇದ್ದರೆ ಖಂಡಿತವಾಗಿ ನಮಗೆಲ್ಲ ಗೊತ್ತಾಗತ್ತೆ. ಅಥವಾ ಈ ಒಡನಾಟದಿಂದ ನಮಗೆ ಮುಂದೆ ಸಾಗಲಿಕ್ಕೆ ಅಥವಾ ಎಲ್ಲರೂ ಹೋದಾಗ ನಮಗೆಲ್ಲ ಬಹಳ ಸಹಾಯಕಾರಿ ಆಗತ್ತೆ. ಎಲ್ಲೋ ಹೋಗಿರ್ತೀವಿ, ನಮ್ಗೆ ಗೊತ್ತಿಲ್ಲ ರೀ ಆ ಊರಾಗ ಯಾರೋ ನಮ್ಮ ಜನ ಪರಿಚಯ ಇಲ್ಲ, ಏನು ಕೇಳೋದು ಏನು ಬಿಡೋದು ಅಂತೇಳಿ. ಹಿಂಗಾಗಿ ಒಂದಿಷ್ಟು ಪರಿಚಯ ಇತ್ತಂದರೆ ಆ ಊರಿನ ಮಾಹಿತಿಗಳು ಸಿಗಲಿಕ್ಕೆ ಕೊರತೆ. ಈಗ ಕೂಡ ಯೂಟ್ಯೂಬ್ಗೆ ಅವಶ್ಯಕತೆ ಆಗಿದೆ. ಜನರ ಒಂದಿಷ್ಟು ಒಡನಾಟ ಇದ್ದರಲ್ಲೇ ನಮಗೆ ಆ ಕೆಲವೊಂದಿಷ್ಟು ಪ್ಲೇಸ್ಗಳಿಗೆ, ಸ್ಥಳಕ್ಕೆ ಹೋಗಲಿಕ್ಕೆ ಅವಕಾಶ ಆಗತ್ತೆ. ಅಲ್ಲಿನ ಜನರ ಜೀವನ ಬಗ್ಗೆ ಗೊತ್ತಾಗತ್ತೆ. ಬರೀ ನಾವು ಒಂದೇ ನಾಲ್ಕು ಗೋಡೆ ಮೇಲೆ ಕೂತು ಹೇಳಿದರೆ ಏನು ಕೆಲಸ ಆಗಲ್ಲ. ಹೀಗಾಗಿ ಅದೇ ನಾನು ಇವತ್ತಿನ ಒಂದು ಗಾದೆಯನ್ನು, ನುಡಿಗಟ್ಟನ್ನು ತಂದಿದ್ದೀನಿ. ಅದೇ ಹಾದಿಗೊಂದು ಹೊಲ ಇರಬೇಕು, ಊರಿಗೊಂದು ಮನೆ ಇರಬೇಕು. ಊರಿಗೊಂದು ಮನೆ ಜನರನ್ನ ಸಂಪರ್ಕದಲ್ಲಿ ಇದ್ದರೆ ಖಂಡಿತವಾಗಿ ಏನಾದರೂ ಕಷ್ಟ ಬಂದಾಗ ಅಥವಾ ಏನಾದರೂ ಸಂತಸಗಳನ್ನು ಹಂಚ್ಕೊಳ್ಳಿಕ್ಕೆ ಅಥವಾ ಎಲ್ಲರೂ ಟೂರು ಜರ್ನಿ ಮಾಡುವಾಗ ಸಿಕ್ಕಾಗ ಒಂದು ಖುಷಿ ಆಗತ್ತೆ. ನಮ್ಮವರು ಇದ್ದಾರಲ್ಲ, ಅದು ನಮ್ಮ ಮನೆ, ಆ ಊರಲ್ಲಿ ಇರೋದು ನಮ್ಮ ಮನೆ, ಅವರು ನಮಗೆ ಪರಿಚಯ. ಫೋನ್ ಹಚ್ಚೋದಾಗಲಿ ಅಥವಾ ಭೇಟಿಯಾಗಿ ಒಂದು 5 ನಿಮಿಷ ಭೇಟಿಯಾಗಿ ಹೋದರೆ ಅದು ಖುಷಿ ಆಗತ್ತೆ. ಅವರ ಅನುತನುಗಳನ್ನು, ಮನಸ್ಸಿನ ಭಾವನೆಗಳನ್ನು, ಅವರ ಕಷ್ಟಗಳಿಗೆ ಹೆಗಲಾಗುವುದೇ ಈ ಊರಿಗೊಂದು ಮನೆ. ಒಂದೊಂದು ಈ ಗಾದೆ ಮಾತುಗಳನ್ನು ಇವತ್ತಿಗೂ ಕೂಡ ಯಾರು ಮಾತಾಡಲಿಕ್ಕೆ ಆಗಲ್ಲ, ಅಷ್ಟು ಗಂಭೀರತೆ ಇದೆ. ಅದೇ ಹೇಳ್ತಾರೆ, ಇವತ್ತಿನ ಪರಿಸ್ಥಿತಿ ಕೂಡ ಅದೇ ಆಗ್ತಾಯಿದೆ. ಹೇಳುತ್ತಾ ಹೇಳುತ್ತಾ ಹೋದರೆ ಭಾಳ ದೀರ್ಘಕ್ಕೆ ಹೋಗುತ್ತೆ. ಮುಂದೆ ಅದನ್ನೇ ಪಾಯಿಂಟ್ ಬರ್ತೀನಿ, ಯಾಕೆ ಏನಾಗ್ತಾ ಇದೆ ಏನಿಲ್ಲ ಪ್ರತಿಯೊಂದನ್ನು ವಿಷಯನ ಹೊತ್ತು ತರ್ತಾ ಇರ್ತೀನಿ. ಅದಕ್ಕಾಗಿ ಈಗ ಅದನ್ನು ಒಂದು ಹೆಜ್ಜೆ ಮುಂದಿಡಲಿಕ್ಕೆ ಈ ಗಾದೆ ಮಾತನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಷ್ಟೋ ಜನ ನಮ್ಮಲ್ಲಿ ಇನ್ನೊಂದು ಗಾದೆ ಹೇಳ್ತಾರೆ, ಹಾರುವ ಹಕ್ಕಿಯ ಪುಕ್ಕಗಳನ್ನು ಎಣಸೋಣ ಬಲ್ಲೆ ನೀನು ಚಮಕ್ ಕೊಡ್ತಾ ಇದೀಯ ಅಥವಾ ನನಗೆ ನೀನು ಯಾಮಾರಿಸ್ಲಿಕ್ಕೆ ಬರ್ತೀಯ ಅಂತೇಳಿ. ಹಿಂದಿನ ಜನ ನೋಡಿ ಯಾವ ಥರ ಹೇಳ್ತಿದ್ರು ಹಿರಿಯರು. ಹಾರುವ ಹಕ್ಕಿಯ ಪುಕ್ಕ ಎಣಸೋಣ ಅಂದರೆ ದೂರದಲ್ಲಿ ಕೂತು ಎಲ್ಲ ಗಮನಿಸುವವನಿಗೆ ಅವನಿಗೆ ನೀನು ಚಳ್ಳೆ ಹಣ್ಣು ಯಾಮಾರಿಸ್ತೀರಿ ಅಂದರೆ ಎಷ್ಟು ಅವನು ಅದೇ ಅದೇ ಹೇಳ್ಬಿಡ್ತಾನೆ, ಅಂದರೆ ಮಾತು ಹೇಳ್ಬಿಡ್ತಾನೆ. ಅವಾಗ ಯಾಮಾರ್ಸೋವಾಗ ಗೊತ್ತಾಗ್ಬಿಡುತ್ತೆ ಅವನಿಗೆ. ಹಾರುವ ಹಕ್ಕಿ ಪುಚ್ಚ ಎಣಿಸೋವನಿಗೆ ನೀನು ಬಂದು ಕತೆ ಹೇಳ್ತೀಯ ಅಂದರೆ ನನಗೆಲ್ಲ ಗೊತ್ತಿದೆ ಅದಂತ ಅರ್ಥ ಅವನಿಗೆ. ಹೀಗಾಗಿ ಮೌನವಾಗಿರ್ತಾರೆ ಕೆಲವೊಂದಿಷ್ಟು ಜನ.
ಸುಮ್ಮನೆ ಕೂತ್ಕೊಂಡು ನೋಡ್ತಿರ್ತಾರೆ. ಹೇಳುವನಕ್ಕಿಂತ ಕೇಳುವನು ಜಾಣ ಅಂತೇಳಿ. ಇಲ್ಲಿ ಆರ್ಡರ್ ಆಗಲಿ ಅಥವಾ ಕಮಾಂಡಿಂಗ್ ಅಂತ ಕರಿತೀವಿ. ಯಾರಿಗೆ ಕಮಾಂಡಿಂಗು ಆರ್ಡರು ಮಾಡಲಿಕ್ಕೆ ಆಗಲ್ಲ. ಎಲ್ಲರೂ ಜ್ಞಾನಿಗಳಿದ್ದಾರೆ, ಎಲ್ಲರೂ ತಿಳುವಳಿಕೆ ಇದೆ. ಹೇಳೋದಷ್ಟೇ ನಮ್ಮ ಕೆಲಸ ಆಗ್ಬೇಕಷ್ಟೇ. ಏ ತಿಳ್ಕೊಳ್ರಿ, ಅದನ್ನು ಮಾಡಿ ಇದನ್ನು ಮಾಡಿ ಅಂತೇಳಿ ಯಾರಿಗೆ ಆರ್ಡರ್ ಮಾಡಲಿಕ್ಕೆ ಆಗಲ್ಲ. ಈಗಿನ ಕಾಲ ಇದರಲ್ಲಿ ಉಪದೇಶ ಮಾಡಲಿಕ್ಕೆ ಆಗಲ್ಲ. ಹೇಳೋದೇನಿದೆ ಅಷ್ಟೇ ಹೇಳೋದು, ಅಷ್ಟೇ ನಮ್ಮ ಕೆಲಸ. ಕಾನೂನುಬದ್ಧವಾಗಿ ಆರ್ಟಿಕಲ್ 19ರ ಪ್ರಕಾರ ಮಾತನಾಡುವ ಹಕ್ಕಿದೆ. ಅದನ್ನು ಚೆನ್ನಾಗಿ ನಾವು ಬಳಸ್ಕೊಂಡ್ರೆ ಯಾವಕ್ಕೂ ಹೆದರುವಂಥ ಕಾರಣವೂ ಇಲ್ಲ. ಅಭಿವ್ಯಕ್ತ ಸ್ವಾತಂತ್ರ್ಯ ಅಂತ ಕರಿತೀವಿ. ಮಾತನಾಡುವಾಗ ತಪ್ಪಾಗ್ಬೋದು, ಆದರೆ ಮಾತು ತಪ್ಪಾಗಬಾರ್ದು ಅಷ್ಟೇ. ಗೊತ್ತಾಯ್ತ್ರಿ? ಮಾತನಾಡುವಾಗ ಏನಾದರೂ ನಮ್ಮ ತೊಂದರೆ ಆಗ್ಬೋದು ಅಥವಾ ಅಕ್ಷರಗಳು ಬರಲಿ ಲೋಪ ದೋಷ ಆಗ್ಬೋದು, ಆದರೆ ಮಾತುಗಳು ತಪ್ಪಾಗಬಾರ್ದು. ಹಿರಿಯರು ಹೇಳ್ತಾರೆ, ನಮ್ಮದು ಮಾತಾಡಿದ್ರೆ ಹಸಿ ಗೋಡೆ ಮೇಲೆ ಹಳ್ಳ ಉಗ್ದಂಗಿರ್ಬೇಕು, ಅಲ್ಲೇ ಕುತ್ಕೋಬೇಕು. ಎಲ್ಲಿ ಉಗಿದಿರ್ತೀವಿ ಅಲ್ಲೇ ಕುತ್ಕೋಬೇಕು. ಹೀಗಾಗಿ ಒಂದೊಂದು ಪದಗಳನ್ನು ಬಳಸುವಾಗ ಅಲ್ಪ ವಿರಾಮ, ಪೂರ್ಣ ವಿರಾಮ, ಪ್ರಶ್ನಾರ್ಥ ಚಿಹ್ನ, ನಮ್ಮ ಭಾವನೆಗಳು ಹೇಗಿರಬೇಕು, ಬಳಸುವ ಪದಗಳು ಹೇಗಿರಬೇಕು ಅನ್ನೋದು ಹಿರಿಯರೆಲ್ಲ ಹಾಕಿಕೊಟ್ಟಿದ್ದಾರೆ. ಆ ದಾರಿಯನ್ನು ನಾವು ಬಿಟ್ಟು ಹೊಂಟಿದ್ದೀವಿ. ಯಾವ ಸಮಯದಲ್ಲಿ ಎಷ್ಟು ಮಾತಾಡಬೇಕು ಅದನ್ನು ನಾವು ಅರಿತು ನಾವು ಹೊರಟಿದ್ದೀವಿ. ಮತ್ತೊಂದು ಗಾದೆ ಮಾತನ್ನು ತೆಗೆದುಕೊಂಡು ಬರ್ತೀನಿ. ಮುಂದಿನ ಹೆಜ್ಜೆಗೆ ನಾನು ಅಣಿ ಆಗ್ತಾ ಇದ್ದೀನಿ, ಏನಂಬುದೆಲ್ಲ ಹೇಳ್ತೀನಿ. ಅಂದರೆ ನಮಗೆ ತಿಳಿದ ಮಟ್ಟಿಗೆ ಅಥವಾ ನಮಗೆ ಕಲ್ಪನೆಯಲ್ಲಿ ಬಂದಂತೆ ನಮಗೆ ಅನಿಸಿಕೆಗಳನ್ನು, ಕುತೂಹಲನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಯಾವ ಅಭ್ಯಂತರವಿಲ್ಲ. ನಾವು ಯಾರ ವಿರುದ್ಧ ಪರ ಇದು ಏನೂ ಇಲ್ಲ. ನಮಗೆ ಅನಿಸಿದ್ದನ್ನು ಹೇಳೋದು ಅಷ್ಟೇ ಇದೆ. ಯೂಟ್ಯೂಬು ಕಂಟೆಂಟ್ ಕ್ರಿಯೇಟ್ ಕೊಡಬೇಕಾಗಿದೆ, ನಮ್ಮದೇ ಸ್ವಂತ ಕೊಡಬೇಕಾಗಿದೆ, ಯಾರ್ದೋ ತಂದು ಹಾಕ್ತಾ ಇಲ್ಲ. ನಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಇಡ್ತಾ ಇದ್ದೀನಿ. ಹೀಗಾಗಿ ಮತ್ತೊಂದು ಬರೋಣ. ಎಲ್ಲರಲ್ಲಿ ಬೆರೆತು ಒಂದೊಂದು ಪದ ಕಲಿತು ಜ್ಞಾನಕ್ಕೆ ಪರ್ವತನಾಗು ಸರ್ವಜ್ಞ. ನಿಮ್ಮಿಂದ ನಾವು ಕಲಿದಿದೆ. ನಾನು ಜ್ಞಾನಿ ಅಲ್ಲ, ನಾನೊಬ್ಬ ಜ್ಞಾನಿ ಅಂತ ಕೂತರೆ ನನಗಿಂತ ಜ್ಞಾನಿಗಳು ಸಾಕಷ್ಟು ಈ ಜಗತ್ತಿನಲ್ಲಿದ್ದಾರೆ. ನನಗೂ ಎಲ್ಲ ವಿಷಯ, ಎಲ್ಲ ರಂಗದ ಎಲ್ಲ ಫೀಲ್ಡ್ಗಳ ಬಗ್ಗೆ ಗೊತ್ತಿದೆ ಅಂತೇಳಿ ನಾನು ಕೂತ್ರೆ ನನಗಿಂತ ಜ್ಞಾನಿಗಳು ಸಾಕಷ್ಟು ಇದ್ದಾರೆ. ಯಾಕಂದರೆ ಅವರೆಲ್ಲ ಮೌನವಾಗಿದ್ದಾರೆ. ಸಾವಿರಾರು ಸಾಹಿತಿಗಳಿದ್ದಾರೆ, ಚಿಂತಕರಿದ್ದಾರೆ. ಅವರ ಜೊತೆ ನಾವು ಒಡನಾಟ ಮಾಡಿದರೆ ನಮಗೆಲ್ಲ ಗೊತ್ತಾಗತ್ತೆ. ನಾನೇ ಜ್ಞಾನಿ ಇದ್ದೀನಿ, ನನಗೆಲ್ಲವೂ ತಿಳಿದಿದೆ ಅಂತೇಳಿ ಈ ಅಹಂಭಾವ ಬಿಟ್ಟು ಹೋದರೆ ಖಂಡಿತವಾಗಿ ಅವರಿಂದ ನಾವು ಕಲಿದಿದೆ, ನಮ್ಮಿಂದ ಮತ್ತೊಬ್ಬರು ಕಲಿದಿದೆ. ಅಂದರೆ ಆಯಾ ವಿಷಯ ಅಂದರೆ ನನ್ನಿಂದ ಕಲಿದೆ ಅಂದರೆ ನಿಮಗೇನಾದರೂ ನಮ್ಮಿಂದ ಅಥವಾ ಏನಾದರೂ ವಿಷಯಗಳು ಕಲಿಬೋದು. ನಂದೇನು ಫಾಲೋ ಮಾಡಂತಿಲ್ಲ. ಏನಾದರೂ ವಿಷಯಗಳು ಸಂಗ್ರಹಗಳಿರುತ್ತೆ. ಎಷ್ಟೋ ಜನರ ಮಾತುಗಳಿಂದ ಅಥವಾ ಏನಾದರೂ ವಿಷಯಗಳನ್ನು ಕಲೀಲಿಕ್ಕೆ ಮತ್ತೊಬ್ಬರ ಬಳಿ ಹೋಗ್ಬೇಕಾಗತ್ತೆ.
ಹೀಗಾಗಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿರ್ತಾರೆ. ಓ, ಅವ್ರ ವಿಷಯ ಏನು ಹೇಳಿದರು, ಇವ್ರು ಏನು ಹೇಳ್ತಾ ಇದ್ದಾರೆ, ಅವನ್ನೆಲ್ಲ ಗಮನಿಸಬೇಕು ಅಂತ ಸಿದ್ಧಾಂತ ಅಂದರೆ, ನನಗೆ ಒಂದು ಆನೆ ಇದೆ ಅಂತ ತಿಳಿಯಿರಿ. ಈಗ ಆನೆಯನ್ನು ಒಬ್ಬ ಕುರುಡ ಅಥವಾ ಅಂಧ ಅವನಿಗೆ ಹೇಳಿದರೆ ಅವನು ಎಷ್ಟು ಒಂದು ಆನೆಯನ್ನು ಕಾಲನ್ನು ಮುಟ್ಟಿದಾಗ ಆನೆ ಅಂದರೆ ಹೇಗಿರುತ್ತೆ ಅಂದರೆ ಅವನ ಕಲ್ಪನೆಯಲ್ಲಿ ಒಂದು ಕಂಬದ ಥರ ಹೇಳ್ತಾನೆ ಅವನು. ಯಾಕಂದರೆ ಅವನು ಎಷ್ಟು ಮುಟ್ಟಿರ್ತಾನೆ, ಅವನು ಎಷ್ಟು ಆನೆಯನ್ನು ಸುತ್ತು ಹೊರದು ಸ್ಪರ್ಶ ಮಾಡಿರ್ತಾನೆ. ಆನೆ, ಓ ಆನೆ ಹೀಗಿರ್ಬೋದಾ, ಒಂದು ದೊಡ್ಡ ಕಂಬದ ಆ ಥರ ಆಕಾರ ಇದೆ ಅಂತೇಳಿ ಅವನ ಕಲ್ಪನೆಯಲ್ಲಿ ಅಷ್ಟೇ ಇರುತ್ತೆ. ಇನ್ನೊಬ್ಬನು ಸೊಂಡಿಲು ಮುಟ್ಟಿರ್ತಾನೆ, ಒಂದು ದಪ್ಪವಾದ ಹಗ್ಗದ ಥರ ಇದೆ ಅಂತೇಳಿ ಇದು ಮಾಡ್ತಾನೆ. ಒಬ್ಬರು ಬಾಲ ಹಿಡಿದಿರ್ತಾನೆ, ಅವನು ಸುತ್ತಿದಂಥ ಪರಿಧಿ ಎಷ್ಟಿರುತ್ತೆ ಅಷ್ಟೇ ಹೇಳ್ತಾನೆ. ಅರ್ಥ ಇಷ್ಟೇ, ಒಂದು ವಿಷಯನ ಒಬ್ಬರು 2 ನಿಮಿಷದಲ್ಲಿ ಹೇಳ್ಬೋದು, 1 ನಿಮಿಷದಲ್ಲಿ ಹೇಳ್ಬೋದು, ಒಂದೇ ಸಾಲಿನಲ್ಲಿ ಹೇಳ್ಬೋದು, ಒಬ್ಬರು ಅರ್ಧ ಗಂಟೆನೂ ಮಾತಾಡ್ಬೋದು, 2 ದಿನನೂ ಮಾತಾಡ್ತಾರೆ, 30 ದಿನಗಟ್ಟಲೆ ಉಪನ್ಯಾಸಗಳನ್ನು ಕೊಡ್ಬೋದು. ಅವರವರ ತಕ್ಕಂತೆ ಅವರವರ ವಿಶ್ಲೇಷಣೆಗೆ ಹೋಗುತ್ತೆ. ಹೀಗಾಗಿ ಒಂದು ವಸ್ತುವಿನ ಒಂದು ವಿವರಣೆ ಮಾಡಬೇಕಾದ್ರೆ ಎಷ್ಟು ಗಂಟೆ ಆದರೂ ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ಬರಿಗೆ 1 ನಿಮಿಷದಲ್ಲಿ ಮುಗಿಸಬಹುದು, ಶಾರ್ಟ್ ಆ್ಯಂಡ್ ಕಟ್ನಲ್ಲಿ ಮಾಡ್ಬೋದು, ನನಗಿಷ್ಟೇ ತಿಳಿದೆ ಅಂತೇಳಿ. ಒಬ್ಬರು ಪರಿಪೂರ್ಣವಾಗಿ ತಿಳಿದಿರ್ತಾರೆ, ಅದರ ಬಗ್ಗೆ ಎಲ್ಲವೂ ಮಾಹಿತಿ ಇರುತ್ತೆ, ಅವರೆಲ್ಲ ಹೇಳ್ತಾರೆ. ನಮಗೆ ತಿಳಿದಷ್ಟು ಹೇಳುವುದಷ್ಟೇ. ಹೀಗಾಗಿ ನಾನೇ ಪರಿಪೂರ್ಣವಾಗಿ ಹೇಳಿದ್ದೀನಿ ಅಂತಿಲ್ಲ. ಯಾಕಂದರೆ ಒಂದು ಮುಖವನ್ನು ನಾವು ನೋಡಿರ್ತೀವಿ, ಹಿಂದಿನ ಮುಖವನ್ನು ನಮಗೆ ಕಂಡಿರಲ್ಲ, ಅದನ್ನು ಎಲ್ಲವನ್ನು ಅರಿಬೇಕಾಗತ್ತೆ. ಎಷ್ಟು ನಮಗೆ ತಿಳಿದಿರುತ್ತೆ ಅಷ್ಟೇ ಹೇಳುವುದು ನಮ್ಮ ಕೆಲಸ. ಉಳಿದಿದ್ದು ಎಲ್ಲವೂ ಜನ ನೋಡ್ತಾರೆ, ವೀಕ್ಷಣೆ ಮಾಡ್ತಾರೆ, ಕೇಳ್ತಾರೆ, ಸರಿಯೋ ತಪ್ಪು ಅವ್ರಿಗೆ ಆಗುತ್ತೆ. ಒಂದೊಂದು ವಿಷಯಗಳು ಏನಾಗುತ್ತೆ, ಒಬ್ಬರಿಗೆ ಅದು ಸರಿ ಅನ್ನಿಸುತ್ತೆ, ಒಬ್ಬರಿಗೆ ತಪ್ಪು ಅನ್ನಿಸುತ್ತೆ, ಒಬ್ಬರಿಗೆ ನಿಜ ಅನ್ನಿಸುತ್ತೆ, ಒಬ್ಬರಿಗೆ ಸುಳ್ಳು ಅನ್ನಿಸುತ್ತೆ, ಒಬ್ಬರಿಗೆ ಇವರು ನಮಗೆ ಹೇಳಿದ್ರು ಅಂತೇಳಿ ಒಬ್ಬರಿಗೆ ಅನಿಸುತ್ತೆ, ಓ ಇದು ಎಲ್ಲರಿಗೂ ಅನುಭವಿಸೋದು ಅಂತ ಹೇಳುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಕಲ್ಪನೆಯಲ್ಲಿ ಹೋಗುತ್ತೆ. ವಿಶ್ಲೇಷಣೆ ಮಾಡೋದು ಸಹಜವಾದದ್ದು, ಈ ಜಗತ್ತಿನ ನಿಯಮನೂ ಹಾಗೆ. ಹೀಗಾಗಿ ಅವರಿಗೆ ಅನಿಸಿದಂತೆ ಹೇಳುವುದೇ ಇರುತ್ತೆ. ಎಲ್ಲವೂ ಸರಿ, ನಾನೇ ಸರಿ ಅಂತ ಕುತ್ಕೊಂಡ್ರೆ ಈ ಜಗತ್ತಿನಲ್ಲಿ ಮುಂದೆ ಹೋಗಲಿಕ್ಕೂ ಆಗಲ್ಲ. ಹೀಗಾಗಿ ಶಾಂತಿ ಮತ್ತು ನೆಮ್ಮದಿ ಸಿಗಲಿಕ್ಕೆ ಕಾರಣ ಆಗಲ್ಲ. ಮತ್ತೊಂದು ವಿಷಯದಲ್ಲಿ ಬರ್ತೀನಿ, ಭಾಳ ಆಯ್ತು ಇವತ್ತು, ಮತ್ತೆ ಸಿಗೋಣ. ಎಲ್ಲರಿಗೂ.